ಎಂಡ್ಲೆಸ್ ಎಂಟರ್ಟೈನ್ಮೆಂಟ್ಗೆ ಸ್ವಾಗತ. A story a week by T N R. ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಅಮೃತ ಮಥನ. ಸೃಜನಳ ಅಮ್ಮನ ಹುಡುಕಾಟ ಮುಂದುವರೆದಿದೆ. ಮಹತ್ತರ ಪ್ರಗತಿಯೇನೂ ಕಂಡಿಲ್ಲ. ಈ ಮಧ್ಯೆ ಯಾರೋ ಅನಾಮಧೇಯ ನಾಮದ ವ್ಯಕ್ತಿಯ ಸಹಾಯಹಸ್ತ ಸಿಕ್ಕಿದೆ. ಜೊತೆ ಜೊತೆಗೆ ನಾಮದ ಕುಚೇಷ್ಟೆಯೂ ಕೂಡ. ಸೃಜನಳಿಗೆ ಸಹಾಯಹಸ್ತದ ಬಗ್ಗೆ ಧನ್ಯತಾಭಾವ ಮತ್ತು ನಾಮದ ಕುಚೇಷ್ಟೆಯ ಬಗ್ಗೆ ಸಿಟ್ಟೂ ಇದೆ. ಮುಂದೆ? ಅಮ್ಮನ ಹುಡುಕಾಟದಲ್ಲಿ ಮಗಳು. ಎರಡು ಸಾವಿರದ ಎಂಟರಲ್ಲಿ ತರಂಗ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗಿದ್ದ ಕಥೆ. ಹಿಂದಿನ ದಿನವಷ್ಟೇ ಚಿಗರೆ ಮರಿಯಂತೆ ಕುಣಿಯುತ್ತಾ ಬಂದಿದ್ದ ಸೃಜನಾ ಇಂದೇಕೋ ಹತಾಶಳಾಗಿ ನಿಧಾನಗತಿಯಲ್ಲಿ ಸಪ್ಪೆ ಮೋರೆ ಹೊತ್ತು ಬಂದದ್ದು ನೋಡಿ ಹಿರಿಯ ಸಂಪಾದಕರು ಏನೋ ಎಡವಟ್ಟಾಗಿದೆ ಅಂದುಕೊಳ್ಳುತ್ತಾರೆ. ಅವಳ ಪತ್ತೇದಾರಿಕೆಯಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ದು ಇನ್ನೇನು ಅಮೃತ ಸಿಕ್ಕೇ ಬಿಟ್ಟಿತೇನೋ ಎನ್ನುವ ಹಂತ ಮುಟ್ಟಿದ್ದರೂ ಇಂದೇಕೆ ಸಪ್ಪಗಿದ್ದಾಳೆ? ಬ್ಯಾಂಕಿಗೆ ಹೋದ ಕಾರ್ಯ ಏನಾಯಿತೋ? ಸೃಜನಾ, ಇಂದೇಕೆ ಹೀಗಿದ್ದೀಯ? ಹರಳೆಣ್ಣೆ ಏನಾದರೂ ಕುಡಿದೆಯೇನು? ನಿನ್ನ ಮುಖ ನೋಡಿದರೆ ಹಾಗೇ ಕಾಣುತ್ತದೆ. ಅರೆರೇ, ಆಕಾಶವೇ ತಲೆ ಮೇಲೆ ಬಿದ್ದಂತಿದೆ. ಹೋದ ಕಾರ್ಯ ಏನಾಯಿತು ಹೇಳು? ಮೌನವಾಗಿದ್ದ ಸೃಜನಳನ್ನು ಪುಸಲಾಯಿಸುತ್ತಾರೆ. ತಮಾಷೆಗೆ ಸ್ಪಂದಿಸುವಂತಿಲ್ಲದ ಸೃಜನಾ ಹಿರಿಯರಿಗೆ ವರದಿ ಒಪ್ಪಿಸುತ್ತಾಳೆ. ಸರ್, ಇಂದು ಬೆಳಿಗ್ಗೆ ಬ್ಯಾಂಕಿಗೆ ಹೋಗಿದ್ದೆ. ಚೀಫ್ ಮ್ಯಾನೇಜರ್ ಹೆಗಡೆ ಅನ್ನುವವರನ್ನು ಭೇಟಿ ಮಾಡಿದೆ. ನನಗೆ ಬೇಕಾದ ಮಾಹಿತಿ ಏನೆಂದು ಎಲ್ಲ ಕೇಳಿ ತಿಳಿದುಕೊಂಡು ಒಂದು ಕಾಗದದಲ್ಲಿ ಗುರುತಿಸಿಕೊಂಡು ಕೊನೆಗೆ ಅದನ್ನು ಕೊಡಲು ಸಾಧ್ಯವೇ ಇಲ್ಲವೆಂದರು. ನಿನ್ನೆ ನಾನು ಭೇಟಿ ಮಾಡಿದ ಅಧಿಕಾರಿಯನ್ನೂ ಚೆನ್ನಾಗಿ ಬೈದರಂತೆ. ತುಂಬಾ ಸಾಧುವಾಗಿದ್ದ ಹೆಗಡೆಯವರು ಇಂದೇಕೆ ಹೀಗೆ ಮಾಡಿದರೆಂದು ತಿಳಿಯದೆ ಅವರಿಗೂ ಆಶ್ಚರ್ಯವಾಯಿತಂತೆ. ಹೌದೇ? ಸಾರ್, ಇನ್ನೂ ಒಂದು ಸಂಗತಿ ತಿಳಿಯಿತು. ಒಂದು ಗಂಟೆ ಕಳೆದು ಎಸ್ ಬಿ ಖಾತೆ ತೆರೆಯಲು ಅರ್ಜಿ ಫಾರಂ ಪಡೆಯುವ ನೆಪ ಒಡ್ಡಿ ಮತ್ತೊಮ್ಮೆ ಶಾಖೆಗೆ ಹೋಗಿ ಮೊದಲು ಭೇಟಿ ಮಾಡಿದ್ದ ಅಧಿಕಾರಿಯನ್ನು ಭೇಟಿ ಮಾಡಿದೆ. ನಾನು ಕೇಳಿದ ವಿವರಗಳನ್ನೆಲ್ಲ ಹೆಗಡೆಯವರು ತರಿಸಿಕೊಂಡು ಅದನ್ನು ಇನ್ನಾರಿಗೋ ದೂರವಾಣಿಯಲ್ಲಿ ತಿಳಿಸಿದರೆಂದು ಹೇಳಿದರು. ಸರ್, ನನಗೆ ಬೇಕಾಗಿದ್ದ ಮಾಹಿತಿ ನನಗಲ್ಲದೆ ಬೇರೆ ಯಾರಿಗೆ ಉಪಯೋಗವಾದೀತೆಂದು ಹೊಳೆಯುತ್ತಿಲ್ಲ.
ಹಿರಿಯ ಸಂಪಾದಕರು ಮೌನವಾಗಿ ವಿಷಯದ ಬಗ್ಗೆ ಗಹನವಾಗಿ ಯೋಚಿಸಲಾರಂಭಿಸಿದರು. ನಾಮದ ವ್ಯಕ್ತಿಯ ಬಗ್ಗೆ ಅವರಿಗೆ ಚೆನ್ನಾಗಿ ತಿಳಿದಿದೆ. ಆ ವ್ಯಕ್ತಿ ಸೃಜನಳಿಗೆ ಮುಂಚಿತವಾಗಿಯೇ ಅವಳು ಹೋಗುವಲ್ಲಿಗೆ ಹೋಗುವವನಲ್ಲ. ಅಂದರೆ ಬ್ಯಾಂಕ್ನಲ್ಲಿ ಮಾಹಿತಿ ಪಡೆದ ಆ ಮೂರನೇ ವ್ಯಕ್ತಿ ಯಾರಿರಬಹುದು? ಒಟ್ಟಾರೆ ತಮ್ಮ ಪ್ರಯತ್ನದಲ್ಲಿ ಏನೋ ಕೊರತೆ ಕಾಣುತ್ತಿದೆ ಎನಿಸಿತ್ತು ಅವರಿಗೆ. ಸೃಜನಾ ಕೇಳಿದ ಮಾಹಿತಿ ಅಂಥದ್ದೇನೂ ತಲೆ ಹೋಗುವಂಥದ್ದಲ್ಲ. ಬ್ಯಾಂಕ್ನ ಒಬ್ಬ ಅಟೆಂಡರ್ ಕೂಡ ಪಡೆದು ಕೊಡಬಹುದಾದ ಮಾಹಿತಿ. ಖಾತೆಗಳ ವಿವರ ಬ್ಯಾಂಕ್ಗಳಲ್ಲಿ ಗೌಪ್ಯವಾದ ವಿಚಾರವಾದರೂ ಸಾಧಾರಣ ಎಸ್. ಬಿ. ಖಾತೆಗಳ ಬಗ್ಗೆ ಇಷ್ಟೊಂದು ಮಡಿವಂತಿಕೆ ಎಲ್ಲೂ ಇರಲಿಲ್ಲ. ಹೆಗಡೆಯವರ ನಡವಳಿಕೆಯಲ್ಲಿ ಏನೋ ಅಸಹಜತೆ ಕಾಣಿಸಿತ್ತು. ಸೃಜನಳು ಕೊಟ್ಟ ವಿವರಗಳನ್ನು ಕಾಗದದ ಮೇಲೆ ಗುರುತಿಸಿಕೊಳ್ಳುವ ಅಗತ್ಯವೇನಿತ್ತು? ಅಲ್ಲದೆ ಅದೇ ಮಾಹಿತಿಯನ್ನು ತರಿಸಿ ಇನ್ನೊಬ್ಬರಿಗೆ ದೂರವಾಣಿ ಮೂಲಕ ತಿಳಿಸುವಂತಹ ಮಹತ್ವದ ವಿವರ ಏನಿತ್ತು ಅದರಲ್ಲಿ? ಈ ವಿಷಯದಲ್ಲಿ ಆಸಕ್ತಿ ಇರುವ ಆ ಇನ್ನೊಬ್ಬ ವ್ಯಕ್ತಿ ಯಾರಿರಬಹುದು? ಅಮೃತವಲ್ಲಿಯವರ ವಿವಾಹ ವಿಚ್ಛೇದನ, ಅವರ ಕಣ್ಮರೆ, ಅವರ ಪತಿ ಆಕೆಯ ಬಗ್ಗೆ ಇನ್ನೂ ಇರಿಸಿರುವ ಪ್ರೀತಿ, ಆಕೆಯನ್ನು ಪತ್ತೆ ಮಾಡಲು ಆಸಕ್ತಿ ತೋರಿಸಿರುವ ಆ ಇನ್ನೊಂದು ವ್ಯಕ್ತಿ ಎಲ್ಲ ತೂಗಿಸಿ ನೋಡಿದಾಗ ಈ ವಿಷಯ ಸೃಜನಳ ಕುಟುಂಬದ ಖಾಸಗಿ ವಿಷಯವಾಗಿ ಉಳಿದಿರಲಿಲ್ಲವೆನಿಸಿತ್ತು. ಅಂದರೆ ಸೃಜನಳು ಬ್ಯಾಂಕಿಗೆ ಹೋಗಿ ಬಂದದ್ದು ಇನ್ಯಾರಿಗೋ ತಿಳಿದಿದೆ ಎಂದಾಯಿತು. ಹೇಗೆ? ಯಾರವರು? ಏಕೆ? ಸೃಜನಳನ್ನು ಯಾರೋ ಹಿಂಬಾಲಿಸುತ್ತಿರುವ ಸಾಧ್ಯತೆ ಇದೆ ಎನಿಸಿತ್ತು. ಸೃಜನಾ, ನೀನು ನಿನ್ನ ತಾಯಿಯನ್ನು ಹುಡುಕುತ್ತಿರುವ ವಿಷಯ ಬರೀ ನಿನ್ನ ಕುಟುಂಬದ ವಿಷಯವಾಗಿ ಉಳಿದಿಲ್ಲವೆನಿಸುತ್ತದೆ. ಇದರ ಹಿಂದೆ ಮತ್ತೇನೋ ಸಂಚಿದೆಯೆಂದು ಸಂದೇಹ ಬಂದಿದೆ. ನಿನ್ನನ್ನು ಯಾರೋ ಹಿಂಬಾಲಿಸುತ್ತಿದ್ದಾರೆ. ಆ ನಾಮದ ವ್ಯಕ್ತಿಯಲ್ಲದೆ ಬೇರೆಯವರೂ ಇದರಲ್ಲಿ ಶಾಮೀಲಾಗಿದ್ದಾರೆ ಎನಿಸುತ್ತಿದೆ. ನಿಮ್ಮಮ್ಮನನ್ನು ಹುಡುಕುತ್ತಿರುವವರು ಮೂವರಾಗಿದ್ದೀರಿ. ನೀನು, ಆ ನಾಮದ ವ್ಯಕ್ತಿ ಮತ್ತು ಈಗ ಬ್ಯಾಂಕ್ನಿಂದ ಮಾಹಿತಿ ಪಡೆದವರು. ಈ ಮೂರನೆಯ ವ್ಯಕ್ತಿಯಿಂದ ಈಗಾಗಲೇ ನಿನ್ನ ಕೆಲಸಕ್ಕೆ ತೊಂದರೆಯಾಗಿದೆ. ಹಾಗಾಗಿ ಈ ಮೂರನೇ ವ್ಯಕ್ತಿ ಆ ನಾಮದ ವ್ಯಕ್ತಿಯಂತೆ ನಿನ್ನ ಹಿತೈಷಿಯಲ್ಲವೆಂದೇ ನನ್ನ ಭಾವನೆ. ಅದನ್ನು ಹೇಗೆ ಹೇಳುವಿರಿ ಸಾರ್? ಇಬ್ಬರೂ ಅಗೋಚರವಾಗೇ ಇದ್ದಾರೆ. ಇಬ್ಬರೂ ನಾನು ಹೋಗುತ್ತಿರುವ ಸ್ಥಳಗಳಿಗೇ ಹೋಗುತ್ತಿದ್ದಾರೆ. ಅದೇ ಮಾಹಿತಿಯನ್ನೇ ಪಡೆಯುತ್ತಿದ್ದಾರೆ. ಇಬ್ಬರ ಉದ್ದೇಶದಲ್ಲೂ ನನಗೆ ಭಯವಾಗಿದೆ ಸಾರ್.
ಇಲ್ಲ ಸೃಜನಾ. ಇಬ್ಬರ ನಡವಳಿಕೆಯಲ್ಲೂ ಅಜಗಜಾಂತರ ವ್ಯತ್ಯಾಸವಿದೆ. ನಾಮದ ವ್ಯಕ್ತಿ ಅಗೋಚರನಲ್ಲ. ನೀನು ಹೋಗಿ ಬಂದ ನಂತರವೇ ಅವನು ಅದೇ ಸ್ಥಳಕ್ಕೆ ಹೋಗುತ್ತಿದ್ದಾನೆ. ಆ ವ್ಯಕ್ತಿ ನಿನ್ನೊಂದಿಗೆ ಸಂಪರ್ಕ ಬೆಳೆಸಿದ್ದಾನೆ. ನಿನಗೆ ಬೇಕಾದ ಉಪಯುಕ್ತ ಮಾಹಿತಿಗಳನ್ನು ಒದಗಿಸಿದ್ದಾನೆ. ನಿನ್ನ ಹಿತೈಷಿಯಲ್ಲದಿದ್ದರೆ ಅವೆಲ್ಲ ಏಕೆ ಮಾಡಬೇಕಿತ್ತು? ಆದರೆ ಈ ಮೂರನೇ ವ್ಯಕ್ತಿ ನಿನಗೆ ಬೇಕಾದ ಮಾಹಿತಿ ಇನ್ನೇನು ಸಿಕ್ಕೇಬಿಟ್ಟಿತು ಎನ್ನುವಾಗ ಅಡ್ಡಿಪಡಿಸಿದ್ದೂ ಅಲ್ಲದೆ ನಿನಗೆ ಬೇಕಾದ ಮಾಹಿತಿಯನ್ನು ಅವನೇ ಪಡೆದಿದ್ದಾನೆ. ಉದ್ದೇಶ ನಿಮ್ಮಮ್ಮನನ್ನು ನೋಡದಂತೆ ನಿನ್ನನ್ನು ತಡೆಯುವುದಾಗಿರಲಾರದು. ಹೇಗೂ ಆ ವಿಳಾಸ ಇಂದಲ್ಲದಿದ್ದರೆ ನಾಳೆಯಾದರೂ ಅಥವಾ ಒಂದೆರಡು ದಿನ ತಡವಾಗಿಯಾದರೂ ಅದೇ ಬ್ಯಾಂಕ್ನಿಂದ ಪಡೆಯಬಹುದಲ್ಲವೇ? ಆದರೆ ಅವರ ಉದ್ದೇಶ ನಿನ್ನ ತಾಯಿಯನ್ನು ನಿನಗಿಂತ ಮೊದಲು ಆ ವ್ಯಕ್ತಿ ನೋಡಬೇಕಾದ ಅಗತ್ಯವಿರಬೇಕು. ಸಾರ್, ನನಗೇಕೋ ಭಯವಾಗುತ್ತಿದೆ. ಈ ಅಗೋಚರ ವ್ಯಕ್ತಿ ನನಗಿಂತ ಮೊದಲೇ ನಮ್ಮಮ್ಮನನ್ನು ಭೇಟಿ ಮಾಡಿ ಆಕೆಗೆ ಇನ್ನೇನಾದರೂ ತೊಂದರೆ ಮಾಡಿದರೆ? ಆಕೆಯನ್ನು ಸ್ಥಳಾಂತರಿಸಿದರೆ? ಅಥವಾ ಇದೆಲ್ಲವೂ ಬರೀ ಭ್ರಮೆಯೋ? ಇಲ್ಲ ಸೃಜನಾ. ಇದು ಖಂಡಿತವಾಗಿ ಭ್ರಮೆಯಲ್ಲ. ನಿನಗೆ ಬೇಕಾದ ಮಾಹಿತಿ ನಿನಗೆ ಸಿಗದಂತೆ ಮಾಡಿ ಅದನ್ನು ಅವರೇ ಪಡೆದಿದ್ದಾರೆ. ಇಲ್ಲದಿದ್ದರೆ ಹೆಗಡೆಯವರು ನಿನಗೆ ಮಾಹಿತಿ ಕೊಡದಿರಲು ಬಲವಾದ ಕಾರಣವೇನಿಲ್ಲ. ಈಗ ನೀನು ಮಾಡಬೇಕಾದ್ದು ನಿಜವಾದ ಪತ್ತೇದಾರಿ ಕೆಲಸ. ಅಮ್ಮನನ್ನು ಹುಡುಕುವ ಕೆಲಸವನ್ನು ಒಂದು ದಿನದ ಮಟ್ಟಿಗೆ ನಿಲ್ಲಿಸು. ನಿನ್ನ ಹಿಂಬಾಲಕರು ಯಾರಾದರೂ ಇದ್ದಾರೆಯೇ ಎಂಬುದನ್ನು ಮೊದಲು ಖಚಿತಪಡಿಸಿಕೊ. ಹಾಗೇನಾದರೂ ಹಿಂಬಾಲಕರು ಇದ್ದರೆ ಅವರನ್ನು ದಾರಿ ತಪ್ಪಿಸಬೇಕು. ಹೀಗೆ ಮಾಡು. ಜನನಿಬಿಡ ಸ್ಥಳಗಳಲ್ಲಿ ಹಿಂಬಾಲಕರನ್ನು ಗುರುತಿಸುವುದು ಕಷ್ಟ. ಗುಮಳಾಪುರದಲ್ಲಿ ಪಡೆದ ವಿಳಾಸವನ್ನು ಹೇಗೂ ನೀನು ಹುಡುಕಬೇಕು. ಅದೇ ನೆಪದಲ್ಲಿ ನಾಳೆ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಸುಮ್ಮನೆ ಊರು ಸುತ್ತು. ಹೆಚ್ಚಾಗಿ ನಿರ್ಜನ ರಸ್ತೆಗಳಲ್ಲಿ ಓಡಾಡು. ಒಮ್ಮೆ ಜಯನಗರವಾದರೆ ಇನ್ನೊಮ್ಮೆ ಇಂದಿರಾನಗರ. ಒಮ್ಮೆ ಸ್ಕೂಟಿಯ ಮೇಲಾದರೆ ಇನ್ನೊಮ್ಮೆ ನಡಿಗೆಯಲ್ಲಿ. ಯಾವ ಕಾರಣವೂ ಇಲ್ಲದೆ ಆಗಾಗ್ಗೆ ನಿಂತು ಹಿಂದೆ ಮುಂದೆ ನೋಡು. ಯಾರಾದರೂ ವ್ಯಕ್ತಿ ನಿನಗೆ ಮತ್ತೆ ಮತ್ತೆ ಕಾಣಿಸಿದರೆ ನಿನ್ನನ್ನು ಹಿಂಬಾಲಿಸುತ್ತಿರುವುದು ಖಚಿತವಾಗುತ್ತದೆ. ಎಲ್ಲ ಸುತ್ತಿ ನಿನಗೆ ಯಾವುದೇ ಸಂದೇಹ ಬರಲಿಲ್ಲವಾದರೆ ಆ ವಿಳಾಸಕ್ಕೆ ಹೋಗಿ ವಿಚಾರಿಸಿ ಸಿಕ್ಕಷ್ಟು ಮಾಹಿತಿ ಪಡೆದು ಬಾ. ನಂತರ ಮುಂದಿನ ತಂತ್ರ ಯೋಚಿಸೋಣ. ನೀನೇನೂ ಅಧೈರ್ಯ ಪಡಬೇಡ. ನಿಮ್ಮಮ್ಮನಿಗೆ ತೊಂದರೆ ಮಾಡುವವರಾಗಿದ್ದರೆ ಇಷ್ಟು ವರ್ಷಗಳು ಕಾಯುತ್ತಿರಲಿಲ್ಲ. ಇದು ನೀನು ಅವರನ್ನು ಹುಡುಕಲು ಹೊರಟ ನಂತರವೇ ಉದ್ಭವಿಸಿರುವ ವಿಚಾರವಾಗಿರಬೇಕು.
ಪತ್ತೇದಾರಿ ಕಾದಂಬರಿಗಳನ್ನು ಅವರು ಬಹಳವಾಗಿ ಓದಿರಬೇಕೆನಿಸಿತು. ಅವರು ಹೇಳುತ್ತಿದ್ದುದನ್ನೆಲ್ಲ ಕೇಳಿದ ಮೇಲೆ ಸೃಜನಳಿಗೂ ಕುತೂಹಲ, ಆಶ್ಚರ್ಯ ಹೆಚ್ಚಾಯಿತು. ಅವರ ಮಾತುಗಳನ್ನು ಕೇಳಿ ಸಮಾಧಾನವೂ ಆಗಿತ್ತು. ಸಾರ್, ನೀವು ಮೊದಲು ಪತ್ತೇದಾರಿ ಕೆಲಸ ಮಾಡುತ್ತಿದ್ದಿರಾ? ಮತ್ತೊಮ್ಮೆ ಇದೇ ಪ್ರಶ್ನೆ ಕೇಳಿದ್ದಳು. ಹಿಂದಿನಂತೆಯೇ ಅವರ ಮುಗುಳ್ನಗೆಯ ಉತ್ತರ ಬಂದಿತ್ತು. ಹಾಂ ಸೃಜನಾ, ನೀನು ಕೊಟ್ಟ ಆಲ್ಬಂನ ಎಲ್ಲ ಫೋಟೋಗಳನ್ನೂ ನೋಡಿದೆ. ನಿನಗೆ ಏನೂ ಉಪಯೋಗವಾಗುವಂತೆ ಕಾಣಲಿಲ್ಲ. ಅವುಗಳಲ್ಲಿ ನನ್ನ ಬಾಲ್ಯ ಸ್ನೇಹಿತನೊಬ್ಬನ ಫೋಟೋ ನೋಡಿದೆ. ನಾವು ಈಗಲೂ ಆಗಾಗ್ಗೆ ಭೇಟಿ ಮಾಡುತ್ತಿರುತ್ತೇವೆ. ಹೆಸರು ಗಣೇಶ. ಯಾವುದಕ್ಕೂ ಅವನನ್ನೊಮ್ಮೆ ಮಾತನಾಡಿಸಿ ಬಾ. ಯಾವ ಹುತ್ತದಲ್ಲಿ ಯಾವ ಹಾವೋ? ಇದು ಅವನ ವಿಳಾಸ, ದೂರವಾಣಿ ಸಂಖ್ಯೆ. ನಾಳಿನ ಹಿಂಬಾಲಕನ ಪತ್ತೇದಾರಿ ಕೆಲಸ ಮುಗಿಸಿ ಈ ಕೆಲಸಕ್ಕೆ ಹೋಗು. ಆಗಲಿ ಸಾರ್. ಅದೇ ದಿನ ಸ್ವಲ್ಪ ಮುಂಚಿತವಾಗಿಯೇ ಕಚೇರಿಯಿಂದ ಹೊರಹೊರಟ ಸೃಜನಾ ತನ್ನ ಕೈಗಡಿಯಾರ ನೋಡಿಕೊಳ್ಳುತ್ತಾಳೆ. ಈಗಷ್ಟೇ ಮಧ್ಯಾಹ್ನ ನಾಲ್ಕು ಗಂಟೆಯಾಗಿದೆ. ತನ್ನ ಪತ್ತೇದಾರಿಕೆ ಕೆಲಸ ನಾಳೆಯೇ ಏಕಾಗಬೇಕು? ಈಗಲೇ ಸ್ವಲ್ಪ ಸುತ್ತಾಡಿದರೆ ಏನಂತೆ? ಹಿಂಬಾಲಕ ಇದ್ದರೆ ಅವನು ಈಗಲೂ ಕಣ್ಣಿಗೆ ಬೀಳಬೇಕಲ್ಲವೇ? ಪತ್ತೇದಾರಿ ಕೆಲಸ ಈಗಲೇ ಮುಂದುವರಿಸಲು ನಿರ್ಧರಿಸಿಯೇ ಬಿಡುತ್ತಾಳೆ. ಹೇಗೂ ಊರು ಸುತ್ತಬೇಕು. ಆ ವಿಳಾಸಕ್ಕೆ ಹೋಗಿ ಸಾಧ್ಯವಾದಷ್ಟು ಮಾಹಿತಿ ಪಡೆದು ನಂತರ ಹಿರಿಯ ಸಂಪಾದಕರು ಕೊಟ್ಟಿದ್ದ ಗಣೇಶ ಅನ್ನುವವರನ್ನು ನೋಡಿ ಬರಬಾರದೇಕೆ? ಹಿಂಬಾಲಕ ಅಲ್ಲಿಯವರೆಗೂ ಬಂದರೇನಂತೆ? ಹಿರಿಯರು ಸೂಚಿಸಿದಂತೆ ಸುಮ್ಮನೆ ಸುತ್ತಾಡಲು ಸ್ಕೂಟಿಗೆ ಸಾಕಷ್ಟು ಪೆಟ್ರೋಲ್ ತುಂಬಿಸಿಕೊಳ್ಳುತ್ತಾಳೆ. ನಂತರ ಜಯನಗರದ ಕಡೆ ಸ್ಕೂಟಿ ಓಡುತ್ತದೆ. ನಂತರ ಬನಶಂಕರಿ, ಮತ್ತೆ ಬಸವನಗುಡಿ. ಹಿರಿಯರು ಹೇಳಿದ್ದಂತೆ ಅಲ್ಲಲ್ಲಿ ನಿಲ್ಲಿಸಿ ನೋಡುತ್ತಾಳೆ. ಸ್ವಲ್ಪ ದೂರ ನಡೆದು ಒಮ್ಮೊಮ್ಮೆ ಹಿಂದಿರುಗಿ ನೋಡುವುದು. ಎಲ್ಲ ಹಿರಿಯರು ಹೇಳಿದಂತೆಯೇ. ಆದರೆ ಅವರು ಹೇಳಿದ ಮುಖ್ಯ ಎಚ್ಚರಿಕೆ ಮರೆತಿರುತ್ತಾಳೆ. ಜನಜಂಗುಳಿ ಇಲ್ಲದ ಬಡಾವಣೆಗಳಲ್ಲಿ ಓಡಾಡು ಎಂದು ಹೇಳಿದ್ದರು. ಅವಳು ಹೋದಲ್ಲೆಲ್ಲ ಜನವೋ ಜನ. ಯಾರನ್ನೆಂದು ಅವಳು ಗುರುತಿಸಿಯಾಳು? ಡಿ ವಿ ಜಿ ರಸ್ತೆಯ ಅಡ್ಡರಸ್ತೆಗಳನ್ನು ದಾಟಿ ಹೋಗುತ್ತದೆ ಸ್ಕೂಟಿ. ಒಮ್ಮೆ ಎಡಕ್ಕೆ ತಿರುಗಿ ರಸ್ತೆಯ ಎಡ ಬಲ ಬದಿಗಳಲ್ಲಿರುವ ಮನೆಗಳ ಸಂಖ್ಯೆಗಳನ್ನು ನೋಡುತ್ತಾ ಸಾಗುತ್ತಾಳೆ. ಮನೆಗಳ ಸಂಖ್ಯೆಗಳನ್ನು ನೋಡುತ್ತಾ ಹೋಗಲು ಅನುಕೂಲವಾಗುವಷ್ಟು ವೇಗದಲ್ಲಿ ಸ್ಕೂಟಿ ಮುಂದುವರಿಯುತ್ತದೆ. ಸಂಖ್ಯೆ ನೂರ ಅರವತ್ತೈದು, ನೂರ ಅರವತ್ತನಾಲ್ಕು, ನೂರ ಅರವತ್ತಮೂರು, ನೂರ ಅರವತ್ತಮೂರು. ಅರೆ, ನೂರ ಅರವತ್ಮೂರು ಎಲ್ಲಿದೆ? ಆ ಸಂಖ್ಯೆಯಲ್ಲಿರಬೇಕಾದ ವಾಸದ ಮನೆ ಕಟ್ಟಡ ಈಗ ಒಂದು ದೊಡ್ಡ ವ್ಯಾಪಾರದ ಮಳಿಗೆಯಾಗಿದೆ.
ಇನ್ನೊಮ್ಮೆ ಅವಳಿಗೆ ಸೋಲಿನ ಅನುಭವವಾಗಿದೆ. ಇನ್ನು ಎಷ್ಟು ಬಾರಿ ಈ ಸೋಲನ್ನು ಅನುಭವಿಸಬೇಕೋ ಎಂದು ಅವಳಿಗೆ ಚಿಂತೆ ಕಾಡುತ್ತದೆ. ಅಕ್ಕಪಕ್ಕದ ಮನೆಗಳಲ್ಲಿ ವಿಚಾರಿಸಲು ಪ್ರಯತ್ನಿಸುತ್ತಾಳೆ. ಪಕ್ಕದ ಒಂದು ನಿವೇಶನದಲ್ಲಂತೂ ಅಪಾರ್ಟ್ಮೆಂಟ್ಗಳು ಬಂದಾಗಿದೆ. ಇನ್ನೊಂದು ಪಕ್ಕದ ಹಳೆಯ ಮನೆಯಲ್ಲಿರುವವರು ಆ ಬಡಾವಣೆಗೆ ಹೊಸಬರು. ಹಾಗಾಗಿ ಆಂಟಿಯ ಬಗ್ಗೆ ಅಲ್ಲಿ ತಿಳಿಯುವ ಸಾಧ್ಯತೆ ಇಲ್ಲವಾಗಿ ಇನ್ನಷ್ಟು ನಿರಾಶೆಯಾಗುತ್ತದೆ. ಈ ಹುಡುಕಾಟವನ್ನೇ ಬಿಟ್ಟುಬಿಡಲೇ ಎಂಬ ಆಲೋಚನೆ ಕೂಡ ಒಮ್ಮೆ ಅವಳ ಮನಸ್ಸಿನಲ್ಲಿ ಬಂದು ಹೋದದ್ದುಂಟು. ಅಮ್ಮನನ್ನು ಕಾಣಲೇಬೇಕೆನ್ನುವ ಬಲವಾದ ಆಸೆ ಹುಡುಕಾಟವನ್ನು ಮುಂದುವರಿಸಲು ಪ್ರೇರೇಪಿಸುತ್ತದೆ. ಅಂತೆಯೇ ಹುಡುಕಾಟ ಮುಂದುವರಿಸುತ್ತಾಳೆ. ಈಗ ಉಳಿದಿರುವುದು ಗಣೇಶ ಎನ್ನುವವರನ್ನು ಮಾತನಾಡಿಸುವುದು. ಅದೂ ವಿಫಲವಾದರೆ ಬ್ಯಾಂಕ್ನಲ್ಲೇ ಇನ್ನೊಮ್ಮೆ ಪ್ರಯತ್ನಿಸುವುದು ಎಂದು ಅವಳೇ ಸಮಾಧಾನ ಮಾಡಿಕೊಳ್ಳುತ್ತಾಳೆ. ಸುತ್ತಿ ಸುತ್ತಿ ಈಗಾಗಲೇ ವೇಳೆ ಎಂಟು ಗಂಟೆಯಾಗಿದೆ. ಹಸಿವೂ ಆಗಿದೆ. ಏನಾದರೂ ಹೋಟೆಲ್ನಲ್ಲಿ ತಿಂಡಿ ತಿಂದು ಹೋಗಲು ಇನ್ನಷ್ಟು ವೇಳೆಯಾಗುವುದೆಂದು ಪಕ್ಕದಲ್ಲೇ ಇದ್ದ ಪೆಟ್ಟಿಗೆ ಅಂಗಡಿಯಲ್ಲಿ ಬಾಳೆಹಣ್ಣು ತಿಂದು ಮುಂದುವರೆಯುವ ಯೋಚನೆ ಬರುತ್ತದೆ. ಮೊಬೈಲ್ ಫೋನ್ ತೆಗೆದು ತಾನು ಭೇಟಿ ಮಾಡಬೇಕಾಗಿರುವವರೊಂದಿಗೆ ಮಾತನಾಡಿ ಗಣೇಶ ಎನ್ನುವವರು ಮನೆಯಲ್ಲೇ ಇರುವುದಾಗಿ ಖಚಿತಪಡಿಸಿಕೊಳ್ಳುತ್ತಾಳೆ. ಹಿಂಬಾಲಕನ ಬಗ್ಗೆ ಚಿಂತಿಸದೆ ಶ್ರೀನಗರದ ಒಂದು ಓಣಿಯಂತಹ ಕಿರಿದಾದ ರಸ್ತೆಯಲ್ಲಿ ಗಣೇಶರ ಮನೆ ಮುಂದೆ ಸ್ಕೂಟಿ ನಿಲ್ಲುತ್ತದೆ. ಮತ್ತೊಮ್ಮೆ ಕೈಗಡಿಯಾರ ನೋಡಿದಾಗ ವೇಳೆ ಎಂಟು ಮೂವತ್ತೆಂದು ಸೂಚಿಸುತ್ತದೆ. ಕರೆಗಂಟೆಯ ಸದ್ದಿಗೆ ಮಧ್ಯ ವಯಸ್ಸಿನ ತೆಳ್ಳನೆಯ ವ್ಯಕ್ತಿ ಬಾಗಿಲು ತೆರೆಯುತ್ತಾರೆ. ಸಾರ್, ಸತ್ಯ ಮಿಥ್ಯಾ ಪತ್ರಿಕೆಯ ಹಿರಿಯ ಸಂಪಾದಕ ನಿಮ್ಮ ಮಿತ್ರ ಕೃಷ್ಣಸ್ವಾಮಿಯವರು ಕಳಿಸಿದ್ದಾರೆ. ನನ್ನ ಹೆಸರು ಸೃಜನ. ಓಹೋ, ಬನ್ನಿ. ಅವನು ನನ್ನ ಬಾಲ್ಯದ ಗೆಳೆಯ. ನೋಡಿ ಬಹಳ ದಿನಗಳಾಯಿತು. ಹೇಗಿದ್ದಾನೆ? ಕುಳಿತುಕೊಳ್ಳಿ. ಚೆನ್ನಾಗಿದ್ದಾರೆ. ಅವರೇ ನನಗೆ ಮಾರ್ಗದರ್ಶಕರು. ತುಂಬಾ ಒಳ್ಳೆಯವರು ಸಾರ್. ನಾನೀಗ ಬಂದಿದ್ದು ಒಂದು ಖಾಸಗಿ ವಿಷಯದ ಬಗ್ಗೆ ನಿಮ್ಮಿಂದ ಉಪಕಾರವಾಗಬಹುದೆಂದು ಬಂದಿದ್ದೀನಿ. ಒಳಗೆ ಬರುತ್ತಿದ್ದಂತೆಯೇ ನೇರವಾಗಿ ವ್ಯವಹಾರವೇ? ಮೊದಲು ಹಾಲೋ ಕಾಫಿಯೋ ಕುಡಿಯಬಹುದಲ್ಲ? ಆಯಿತು, ಹೇಳಿ. ಈ ಚಿತ್ರ ನೋಡಿ. ಇಪ್ಪತ್ತು ವರ್ಷಗಳ ಹಿಂದೆ ಒಂದು ಆದರ್ಶ ದಂಪತಿ ಕಾರ್ಯಕ್ರಮದಲ್ಲಿ ತೆಗೆದ ಭಾವಚಿತ್ರ. ಹಲವಾರು ಜನಗಳ ಮಧ್ಯೆ ನಿಮ್ಮ ಭಾವಚಿತ್ರ ಇದೆ. ಹೌದಲ್ಲವೇ? ಸಾರ್, ಈ ಚಿತ್ರ ನೋಡಿ. ಅದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಒಂದು ದಂಪತಿಗಳ ಜೋಡಿ ಚಿತ್ರ. ಹೌದು, ಈಗ ಇದರಿಂದ ನಿಮಗೇನಾಗಬೇಕು? ಈ ಗಣೇಶ ಅನ್ನುವವರು ಯಾರು?
ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.